Hi friends, welcome back to my channel. Friends, ನಾನಿವತ್ತು ಈ ಥರ ಒಂದು ಕಟ್ ವರ್ಕ್ ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ. ಇದು ತುಂಬ ಸರಿ ತೋರಿಸಿದ್ದೀನಿ, ಕಲರ್ ಕಾಂಬಿನೇಷನ್ ಬೇರೆ. ಹಾಗೆ ಇವತ್ತು ಕೂಡ ಸೇಮ್ ಡಿಸೈನ್ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಸಿಂಪಲ್ಲಾಗಿರುವಂಥದ್ದೇ, ಹಾಗೆ ತುಂಬ ಚೆನ್ನಾಗಿದೆ. ತುಂಬ ಕಸ್ಟಮರ್ಸ್ ಈ ಡಿಸೈನ್ನ ಸೆಲೆಕ್ಟ್ ಮಾಡಿ ಹಾಕ್ಕೊಂಡಿದ್ದಾರೆ, ಹಾಕ್ಸ್ಕೊಂಡಿದ್ದಾರೆ ನೋಡಿ. ಫ್ರಂಟು ಮತ್ತು ಬ್ಯಾಕ್ ಆಗಿದೆ. ಇನ್ನು ಸ್ಲೀವ್ಗೆ ಒಂದು ಫ್ಲವರ್, ಒಂದು ಬುಟ್ಟ ಬರುತ್ತಷ್ಟೇ. ಇದು ತುಂಬ ಕಡಿಮೆ ಪ್ರೈಸು, ಹಾಗಾಗಿ ಈ ಥರ ಸಿಂಪಲ್ಲಾಗೆ ಬರುತ್ತೆ ಫ್ರೆಂಡ್ಸ್. ಹಾಗೆ ಇವತ್ತು ಸಿಂಪಲ್ಲಾಗಿರುವಂಥ ಒಂದು ರಂಗೋಲಿ ಹಾಕಿದ್ದೀನಿ, ಬನ್ನಿ ತೋರಿಸ್ತೀನಿ ಅದು ಹೇಗಿದೆ ಅಂತ. Hi friends, good morning. Friends, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ಈ ನಡುವೆ ತುಂಬ ವೀಡಿಯೋಸ್ ಮಾಡ್ತಾಯಿಲ್ಲ, ಯಾಕಂದರೆ ನನಗೆ ಶೋಲ್ಡರ್ ಪೇಯ್ನ್ ಜಾಸ್ತಿ ಆಗಿಬಿಟ್ಟಿದೆ, ಅದರಿಂದ ಅಷ್ಟೊಂದು ವೀಡಿಯೋಸ್ ಮಾಡ್ತಾಯಿಲ್ಲ. ಹಾಗೆ ಶೋಲ್ಡರ್ ಪೇಯ್ನ್ ಜಾಸ್ತಿ ಆಗಿರೋದಕ್ಕೆ ನಾನು ಹಾಸ್ಪಿಟ್ಲ್ ಕೂಡ ಹೋಗಿ ಬಂದೆ, ಮೂಳೆ ಡಾಕ್ಟ್ರ್ ಹತ್ರ ಹೋಗಿ ಬಂದೆ. ಯಾಕಂದರೆ ತುಂಬ ಸರಿ ನನಗೆ ಶೋಲ್ಡರ್ ಪೇಯ್ನ್ ಬರ್ತಾಯಿತ್ತು, ಹಾಗಾಗಿ ಏನಾದರೂ ಮೂಳೆ ಏನಾದರೂ ಸವದಿದೆಯಾ ಅಂದ್ಬಿಟ್ಟು ತೋರಿಸ್ಕೊಬರೋಣ ಅಂತೇಳಿ ನಾವು ಮೂಳೆ ಡಾಕ್ಟ್ರ್ ಹತ್ರ ಹೋಗಿದ್ವಿ. ಆದರೆ ಅಷ್ಟೊಂದು ಏನೂ ಆಗಿಲ್ಲ ಅಂತ ಹೇಳಿದ್ರು. x ray ಕೂಡ ಮಾಡಿಸಿದ್ವಿ, ಎಕ್ಸ್ರೇಯಲ್ಲೂ ಕೂಡ ನಾರ್ಮಲ್ ಅಂತ ಹೇಳಿದ್ರು, ಏನು ಪ್ರಾಬ್ಲಮ್ ಇಲ್ಲ ಅಂದರು. ಹಾಗೆ ಇದು ನಾವು ಕೆಲಸ ಜಾಸ್ತಿ ಮಾಡ್ತಾ ಇರ್ತೀವಲ್ಲ, ಹಾಗಾಗಿ ಹಾಗಾಗಿ ಈ ಥರ ಪೇಯ್ನ್ ಬರುತ್ತೆ ಅಂತ ಹೇಳಿದ್ರು. ಈ ಥರ ಪೇಯ್ನ್ ಬಂದಾಗ ಸ್ವಲ್ಪ ದಿನ ರೆಸ್ಟ್ ತಗೊಳ್ಳಿ, ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ. ಹಾಗೆ ಒಂದಷ್ಟು ಮಾತ್ರೆಗಳು ಕೊಟ್ಟಿದ್ದಾರೆ ಪೇಯ್ನ್ಗೆಲ್ಲ ಕಮ್ಮಿ ಆಗೋದಕ್ಕೆ. x ray ಎಲ್ಲ ಮಾಡಿಸಿದ್ದೀವಿ, ಅದು ತೋರಿಸ್ತೀನಿ ರೀ ಫ್ರೆಂಡ್ಸ್. ನೋಡಿ, ಇದು x ray ಮಾಡಿಸಿರೋದು. ಇದು ಬೆಳಕು ಕಾಣಿಸ್ತಾ ಇದೆ ಇಲ್ವೋ ಗೊತ್ತಿಲ್ಲ ನೋಡಿ. ಇದು ಶೋಲ್ಡರ್ ಪೇನ್ ಜಾಸ್ತಿ ಇರೋದಕ್ಕೆ ನಾನು x ray ಕೂಡ ಮಾಡಿಸಿದ್ದೀನಿ. ಆದರೆ ಏನು ಅಷ್ಟೊಂದು ಪ್ರಾಬ್ಲಮ್ ಏನು ಬ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ಒಂದು ಸ್ವಲ್ಪ ಸಮಾಧಾನ ಆಯಿತು. ನನಗಂತೂ ಸ್ವಲ್ಪ ತುಂಬಾ ಭಯ ಆಯ್ತು, ಯಾಕಂದರೆ ತುಂಬ ದಿನದಿಂದ ಇದೆ ಈ ಥರ ಪೇಯ್ನ್ ಎಲ್ಲ ನಾನು. ಹಾಗಾಗಿ x ray ಮಾಡಿಸಿದ್ಮೇಲೆ ಒಂದು ಸ್ವಲ್ಪ ಸಮಾಧಾನ ಆಯಿತು. ಏನು ಅಂಥದ್ದೇನು ಪ್ರಾಬ್ಲಮ್ ಏನಿಲ್ಲ ಅಂದರು. ಮೂಳೆ ಸವಿಯೋದಕ್ಕೆ ಇನ್ನೂ ಹೇಗೆ ಅಷ್ಟೊಂದು ಏಜ್ ಆಗಿಲ್ಲ, ಏಜ್ ಆದರೆ ಮಾತ್ರನೇ ಸವಿಯೋ ಸವಿಯೋಂಥ ಚಾನ್ಸಸ್ ಇರುತ್ತೆ ಅಂತ ಹೇಳಿದ್ರು. ನೋಡಿ, ಸರಿಯಾಗಿ ಕಾಣಿಸ್ತಾ ಇಲ್ಲ, ಯಾಕಂದರೆ ಎಲ್ಲೋದ್ರೂ ಬೆಳಕಿಗೆ ವೀಡಿಯೋಗೆ ಅಷ್ಟಾಗಿ ಕಾಣಿಸ್ತಾ ಇಲ್ಲ ಅನ್ಕೋತೀನಿ.
Okay friends, finally it's okay. ಏನು ಮಾಡೋದಕ್ಕಾಗಲ್ಲ, ಈ ಥರ ಪ್ರಾಬ್ಲಮ್ ಎಲ್ಲ ನಾವು ಫೇಸ್ ಮಾಡಲೇಬೇಕಾಗುತ್ತಲ್ವ. ಒಂದೊಂದು ಸರಿ ಮನುಷ್ಯ ಹುಟ್ಟಿದ ಮೇಲೆ ಎಲ್ಲ ಪ್ರಾಬ್ಲಮ್ಮು ನಾವು ಫೇಸ್ ಮಾಡಲೇಬೇಕಾಗುತ್ತೆ. ಹೆಲ್ತಿಗೆ ಬಂದರೆ ಪ್ರತಿಯೊಬ್ಬರಿಗೂ ಈ ಥರ ಒಂದಲ್ಲ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ, ಎಲ್ಲರೂ ಕೂಡ ಇದನ್ನು ಫೇಸ್ ಮಾಡಲೇಬೇಕು. ಹಾಗೆ ನನಗೆ ಶೋಲ್ಡರ್ ಪೇನ್ ಇರೋದಕ್ಕೆ ನಾನು ವೆಯ್ಟ್ ಕೂಡ ಜಾಸ್ತಿ ಎತ್ತಬಾರ್ದು ಅಂತ ಹೇಳಿದರೆ, ಈ ಕೈಯಲ್ಲಿ ಜಾಸ್ತಿ ಕೆಲಸನೂ ಅಂದರೆ ಒಂದು ಸ್ವಲ್ಪ ಶೇಕ್ ಮಾಡೋ ಅಂಥದ್ದು, ಈ ಥರ ಎಸೆಯುವಂಥದ್ದು, ಆ ಥರ ಎಲ್ಲ ಕೆಲಸ ಎಲ್ಲ ಏನು ಮಾಡಬಾರ್ದು ಅಂತ ಹೇಳಿದ್ದಾರೆ. ನಾನು ಆದರೂ ಏನು ಅಷ್ಟೊಂದು ಜಾಸ್ತಿ ವೆಯ್ಟ್ ಮಾ ಎತ್ತೋದು ಮತ್ತು ಇದರಲ್ಲಿ ಜಾಸ್ತಿ ಕೆಲಸ ಮಾಡೋ ಅಂಥದ್ದು ನಾನು ಮಾಡಲ್ಲ. ಬರೀ ಈ ಟೈಲರಿಂಗ್ ಕೆಲಸನೇ ನಾನು ಜಾಸ್ತಿ ಮಾಡೋದು. ಅದರಿಂದನೇ ಸ್ವಲ್ಪ, ಯಾಕಂದರೆ ಸಿಸರೆಲ್ಲ ತೂಕ ಇರುತ್ತಲ್ಲ, ಹಾಗಾಗಿ ಅದರಿಂದನೇ ಸ್ವಲ್ಪ ನೋವು ಬರುತ್ತೆ ಅನ್ಕೋತೀನಿ. ಆದರೆ ಈ ಕೆಲಸ ಮಾಡೋ ಹಾಗಿಲ್ಲ, ಬಿಡೋ ಹಾಗಿಲ್ವಲ್ಲ, ಏನು ಮಾಡೋದು, ಕೆಲಸ ಮಾಡಲೇಬೇಕು. ಇನ್ನೊಂದು ಸ್ವಲ್ಪ ದಿನ ನಮ್ಮದು ಇ ಎಮ್ ಐ ಸ್ವಲ್ಪ ಕ್ಲಿಯರ್ ಆಗೋವರೆಗೂ ನಾನು ಕೆಲಸ ಮಾಡಲೇಬೇಕು. ಆಮೇಲೆ ಒಂದು ಸ್ವಲ್ಪ ಆರಾಮಾಗಿರ್ಬೋದು ಅಂತ ನಾನು ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಮಕ್ಕಳು ಕೂಡ ಪಾಪ ತುಂಬಾ ಹೆಲ್ಪ್ ಮಾಡ್ತಾರೆ ನನಗೆ, ಈ ಥರ ಪ್ರಾಬ್ಲಮ್ ಇರೋದ್ರಿಂದ ಅವರು ಕೂಡ ತುಂಬ ಹೆಲ್ಪ್ ಮಾಡ್ತಾರೆ. ಹಾಗಾಗಿ ಒಂದು ಸ್ವಲ್ಪ ಪರವಾಗಿಲ್ಲ. ಆದರೂ ಕೂಡ ಮಾಡೋವಂಥ ಕೆಲಸ ಅವ್ರಿಗೂ ಕಾ ಅವ್ರಿಗೆ ಕಾಯ್ಕೊಂಡಿರೋದಕ್ಕಾಗಲ್ವಲ್ಲ ಅಂಥ ಕೆಲಸ ನಾನು ಮಾಡಲೇಬೇಕಾಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಪೇಯ್ನ್ ಆಗುತ್ತೆ ಫ್ರೆಂಡ್ಸ್. ಹಾಗೆ ಇವತ್ತು ಇನ್ನೊಂದು ಕಟ್ವರ್ಕ್ ಡಿಸೈನ್ ತೋರಿಸ್ತೀನಿ ನೋಡಿ, ಸಿಂಪಲ್ಲಾಗಿರುವಂಥದ್ದೇನೆ ನೋಡಿ. ತುಂಬ ಸಿಂಪಲ್ ಡಿಸೈನ್ ಇದು, ಸಾಫ್ಟ್ ಸಿಲ್ಕ್ ಸ್ಯಾರಿ ಮೇಲೆ ಹಾಕಿರೋದು. ಪ್ಲೇನ್ ಇದ್ದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಇದು ನೋಡಿ ಈ ಥರ ಇದೆಯಲ್ಲ ಸಾಫ್ಟ್ ಸಿಲ್ಕ್ ಸ್ಯಾರಿದು ಬ್ಲೌಸು, ಅದಕ್ಕೆ ಈ ಥರ ಇದೆ. ಬರೀ ಸ್ಯಾರಿನೂ ಸೇಮ್ ಕಲರ್ ಇದೆ, ಬ್ಲೌಸು ಸೇಮ್ ಕಲರ್ ಇದೆ, ಸಿಲ್ವರ್ ಮತ್ತು Rama green, light Rama green. ಅದಕ್ಕೆ ನಾನು ಈ ಥರ ಮಾಡಿದ್ದೀನಿ. ಸ್ಲೀವ್ ಬಂದು ಈ ಥರ ಒಂದು ಬುಟ್ಟ ಕೊಟ್ಟಿದ್ದೀನಿ ನೋಡಿ, ಈ ಥರ ಒಂದು ಬುಟ್ಟ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಇನ್ನೂ ತುಂಬ ಬ್ಲೌಸಸ್ ಇದೆ ವರ್ಕ್ ಮಾಡೋ ಅಂಥದ್ದು, ಅಂದರೆ ಸ್ವಲ್ಪ ಲೇಟಾಗಿ ಕೊಡೋದು ಅಂದ್ಬಿಟ್ಟು ಸ್ವಲ್ಪ ನಾನು ಡಿಲೇ ಮಾಡ್ತಾಯಿದ್ದೀನಿ. ಯಾಕಂದರೆ ನನಗೂ ಸ್ವಲ್ಪ ಆರಾಮಾಗಲಿ, ಯಾಕಂದರೆ ಒಂದು ಸ್ವಲ್ಪ ದಿನ ನಾನು ಕೂಡ ರೆಸ್ಟ್ ತಗೊಳ್ಳೋಣ ಅಂತೇಳಿ ಸ್ವಲ್ಪ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಯಾಕಂದರೆ ಅರ್ಜೆಂಟ್ ಇರೋದು ಮಾತ್ರನೇ ಮಾಡ್ತಾಯಿದ್ದೀನಿ. ಇನ್ನೂ ಸ್ವಲ್ಪ ಟೈಮ್ ಇರೋವಂಥದ್ದು ಹಾಗೆ ಪೆಂಡಿಂಗ್ ಇಡ್ತಾಯಿದ್ದೀನಿ. ಯಾಕಂದರೆ ಈಗ ಸ್ವಲ್ಪ ಪೇಯ್ನ್ ಜಾಸ್ತಿ ಇರೋವಾಗ ಸ್ವಲ್ಪ ರೆಸ್ಟ್ ತಗೊಳ್ಳೋಣ ಅಂತೇಳಿ ಅಷ್ಟೇ. ಸ್ವಲ್ಪ ರೆಸ್ಟ್ ತಗೊಂಡ್ರೆ ಸ್ವಲ್ಪ ಬೇಗ ವಾಸಿಯಾಗುತ್ತೆ ಅಂತ ಅಷ್ಟೇ.
ಕೇಳಿದ್ರೆ
ಏನು ಮಾಡ್ತಾಯಿದ್ಯಮ್ಮ?
ಸೊಪ್ಪು ಬಿಡಿಸ್ತಾ ಇದ್ದೀನಿ, ಸೊಪ್ಪು ಸಾರು ಮಾಡೋದಕ್ಕೆ.
ಇವತ್ತು ಅಡುಗೆ ಡ್ಯೂಟಿ ನಿಂದೆ.
ಕ್ಕಿಂತ ಅಂದರೆ ಡೈಲಿ ನೀನು ಮಾಡ್ತೀಯಾ?
ಹ್ಞೂ, ಏನು ನಿನ್ನೆಲ್ಲ ಯಾರು ಮಾಡಿದ್ರು? ಬೆಳಗ್ಗೆ ಯಾರು ಮಾಡಿದ್ರು?
ನೆನ್ನೆ ಒಂದಿನ ನನ್ಗೆ ಹುಷಾರಿಲ್ಲ ಅಂದ್ಬಿಟ್ಟು ನೀನು ಮಾಡಿದ್ದು.
ಮತ್ತೆ ಹೇಳ್ತಾ ಇದೆಯಾ?
ಹಾಂ, ಡೈಲಿ ಮಾಡ್ತೀಯಾ ನೀನು?
ಡೈಲಿ ನನಗೇನು ಕೆಲಸ ಇಲ್ಲ ಅಂದರೆ ಮಾಡ್ತೀನಪ್ಪ.
ಹ್ಞೂ, ಮತ್ತೆ ಯಾವಾಗಲೂ ಯಾರು ಮಾಡ್ತಾರೆ ಅಂದರೆ ನಿನ್ನೆ ಒಂದಿನ ಮಾಡಿದ್ದಕ್ಕೆ ನೋಡಿ ಯಾರು ಮಾಡೋದು ಅಂತ ಅವಳೆ. ಇವತ್ತು ಸೊಪ್ಪು ಸಾರು, ಪಾಲಕ್ಕು ಮತ್ತು ಮೆಂತ್ಯ ಸೊಪ್ಪು ಹಾಕ್ಬಿಟ್ಟು ಸೊಪ್ಪು ಸಾರು ಮಾಡೋದು. ಮಾಡ್ತೀಯ ನೀನೇ?
ನನಗಲ್ಲಿ ನಾಳೆ ಅಕೌಂಟ್ಸ್ ಇರೋದು ಅಷ್ಟೇ ಕತೆ ಇನ್ನು.
ಪೂಜಾಗೆ ಎಕ್ಸಾಮ್ ನಡೀತಾ ಇದೆ, ಅದಕ್ಕೆ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾಳೆ. ಆದರೂ ನೆನ್ನೆ ಹುಷಾರಿಲ್ಲ ಅಂದಿದ್ದಕ್ಕೆ ಅಡುಗೆ ಮಾಡಿದ್ದಾಳೆ ಒಂದು ನೈಟಲ್ಲಿ. ಅಲ್ಲ, ಬೆಳಗ್ಗೆ ಬ್ರೇಕ್ಫಾಸ್ಟು ಅವಳದೇ, ರಾತ್ರಿ ಊಟನೂ ಅಡುಗೆನೂ ಅವಳದೇ.
ಇವತ್ತು ನನ್ನ ಫ್ರೆಂಡ್ಸ್ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು.
ಹೌದಾ? She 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 she.
ಯಾಕೆ ಇಷ್ಟು ಚೆನ್ನಾಗಿರ್ಲಿಲ್ವಾ?
ಕೊತ್ತಂಬರಿ ಪುದೀನ ಇಲ್ಲ ಅಂದರೆ ಏನೋ ಅನ್ಬೋದು, ಇದ್ದರೂ ಹಾಕಿಲ್ಲ.
ಎತ್ಕೊಳ್ಳೋದಕ್ಕೆ ಕಷ್ಟ, ಏನು ಮಾಡೋದು? ಅದು ಬೇರೆ ಟೈಮ್ ಆಗೋಗಿತ್ತು, ಇಲ್ಲ ಅಂದಿದ್ರೆ ಮಾಡ್ಬೋದು, ಹಾಕ್ಬೋದಾಗಿತ್ತು.
ಹ್ಞೂ, ಅದು ಟೈಮ್ ಬೇರೆ.
ಹಾಕೋದಕ್ಕೇನು, ಆದರೂ ಚೆನ್ನಾಗಿತ್ತು.
ಹೋಗ್ಲಿ ಬಿಡಮ್ಮ. ನಿಮ್ಮ ಫ್ರೆಂಡ್ಸ್ಗೆ ಹೇಳ್ದ ನಾನೇ ಮಾಡಿದ್ದು ಅಂತ?
ನಾನೇ ಹೇಳ್ದೆ.
ಹ್ಞೂ, ಎಲ್ಲರೂ ಓಕೆ ಚೆನ್ನಾಗೈತೆ ಅಂದ್ರ ಹೋಗ್ಲಿ ಬಿಡಮ್ಮ.
ಹ್ಞೂ,
ನಮ್ಮ ಪೂಜಾ ಪಾತ್ರೆ ತೊಳಿತಾ ಇದ್ದಾಳೆ ಇವತ್ತು. ಡೈಲಿ ಅವಳೇ ತೊಳೆಯೋದು.
ಹೇಳ್ತಾ ಇದ್ದೆ.
ಸೊಪ್ಪು ಸಾರು ಮಾಡಿದ್ದಾಯಿತು, ತಿಂದಿದ್ದು ಆಯಿತು. ಮೊಳಕೆ ಕಾಳು ಸಾಂಬಾರು ಮಾಡೋಣ ಅಂತೇಳಿ ಮೊಳಕೆ ಕಾಳಿಗೆ ನೆನೆಸಿದ್ದೀನಿ. ಕಡಲೆಕಾಳು, ಹುರುಳಿಕಾಳು ಮತ್ತು ಹೆಸ್ರು ಕಾಳನ್ನ ನೆನೆಸಿದ್ದೀನಿ. ಇವತ್ತು ನೈಟ್ ನೆನೆಸಿದ್ರೆ ನಾಳೆ ಮೊಳಕೆ ಕಟ್ಬೋದು ಅಂತೇಳಿ ಇವತ್ತು ನೆನೆಸಿದ್ದೀನಿ. ಆಗಾಗ ಮೊಳಕೆ ಕಾಳು ಸಾರು ತಿಂತಾ ಇರಬೇಕು ಅಂತೇಳಿ ಇವತ್ತು ನೆನೆಸಿದ್ದೀನಿ. ಹಾಗೆ ನಮ್ಮ ಗೌತಮ್ ನೋಡಿ ಸುಮ್ಮನೆ ಸೈಲೆಂಟಾಗಿ ನಿಂತ್ಕೊಂಡ್ಬಿಟ್ಟಿದ್ದಾನೆ. ಹಾಗೆ ಈ ಫ್ರೇಮ್ ಫಿಟ್ ಮಾಡಿದ್ದೀನಿ. ಇವತ್ತು ವರ್ಕ್ ಮಾಡೋಣ ಒಂದು ಅಂದ್ಬಿಟ್ಟು, ಆದರೆ ಟೈಮ್ ಸಾಕಾಗಿಲ್ಲ. ಸರಿ ಟೈಮ್ ಆಯಿತು, ಮಲ್ಕೊಳ್ಳೋಣ, ನಾಳೆ ಮಾಡ್ಕೊಳ್ಳೋಣ ಅಂತೇಳಿ ಫ್ರೇಮ್ ಫಿಟ್ ಮಾಡಿ ಹಾಗೆ ಬಿಟ್ಟಿದ್ದೀನಿ. ಹಾಗೆ ಒಂದಷ್ಟು ಬ್ಲೌಸ್ ಕೂಡ ತೊಗೊಬಂದೆ ಕಟ್ ಮಾಡೋಣ ಅಂತೇಳಿ, ಅದೇ ಕಟ್ ಮಾಡೋದಕ್ಕೂ ಟೈಮ್ ಸಾಕಾಗಿಲ್ಲ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗ್. ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾರಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.